Episode eighty nine. Sophia Joseph. Harshad Heena ಅವರೇ, ನಿಮ್ಗೊಂದು ಅಬ್ಸರ್ವ್ ಮಾಡಿಲ್ಲ ಅಂತ ಹೇಳ್ದ. ಅದಕ್ಕೆ ಹೀನಾ, ಏನು ಮಿಸ್ ಮಾಡಿದ್ದೀನಿ ಹರ್ಷದ್ ಅವರೇ ಅಂತ ಕೇಳಿದ್ಲು. ಅವನು ಮುಖ ಕವರ್ ಮಾಡ್ಕೊಂಡಿರ್ಬೋದು, ಆದರೆ ಅವನ ಕಾರಲ್ಲಿ ಬಂದಿರೋದು, ಅವನ ಕಾರ್ ನಂಬರಿಂದ ಅವ್ನು ಯಾರಂತ ಕಂಡುಹಿಡಿಬೋದು. ಅವನ ಕಾರ್ ನಂಬರನ್ನು ತೋರಿಸ್ದ. ಹೀನಾ ಈ ಪಾಯಿಂಟ್ ಹೇಗೆ ಮರ್ತೆ ಅಂತ ಯೋಚಿಸಿ ಅತಿ ಬುದ್ಧಿವಂತಿಕೆಯನ್ನು ಕೂಡ ತೋರಿಸ್ಬಾರ್ದು ಅಂತ ಯೋಚಿಸಿದ್ಲು. I N D one two three three four ಆ ಕಾರ್ ನಂಬರ್ ನೋಟ್ ಮಾಡಿಕೊಂಡ್ರು. ಹೀನಾ ಆ ವಿಡಿಯೋಗಳನ್ನ ತನ್ನ ಫೋನಿಗೆ ಕಳಿಸ್ಕೊಂಡು C C T V monitor ರೂಮಿಂದ ಹೊರಟ್ಲು. ಹೀನಾ ಕವಿತಾ ಟೆನ್ಷನಲ್ಲಿ ಅವಳು ತನ್ನ ಮೈ ಮೇಲೆ ಹರ್ಷದ್ ಶರ್ಟ್ ಹೇಗೆ ಬಂತು ಅನ್ನೋದನ್ನು ಮರೆತುಬಿಟ್ಟಿದ್ಲು. ಅಮರ್ ಹರ್ಷದ್ಗೆ, ಅಣ್ಣ ನಿನ್ನ ಶರ್ಟ್ ಅತ್ತಿಗೆ ಮೇಲಿದೆ ಅಂತ ಕೇಳ್ದ. ಹರ್ಷದ್, ಅದು ನಿನ್ಗ್ಯಾಕೋ ಅಂತ ಕೇಳ್ದ. ಅದಕ್ಕೆ ಹೇಳೋಣ ಅಂತ ಹೇಳ್ದ. ನಿನ್ನೆ ಮಿಸ್ ಆಗಿ ಯಾರಿಗೋ ಸರ್ವ್ ಮಾಡಬೇಕಿತ್ತು ಕಾಕ್ಟೈಲ್ನ ನಮಗೆ ಸರ್ವ್ ಮಾಡಿದ್ರು. ಅದು ತುಂಬ ಸ್ಟ್ರಾಂಗ್ ಇತ್ತು. ಕುಡಿದು ಅದು ನನ್ನ ಫೇವ್ರೆಟ್ ಕಲರ್ ಶರ್ಟ್ ಅಂತ ತೆಗ್ದು ಹಾಕೊಳ್ಳೋ ತನಕ ಬಿಡಲಿಲ್ಲ ಅಂತ ಶಾರ್ಟಾಗಿ ಹೇಳಿ ಮುಗಿಸ್ದ. ಆಗ ಅಮರ್, ಹೌದಾ ಸರಿ ಅಣ್ಣ ಅಂತ ಹೇಳ್ದ. ಹೀನಾ ಕವಿತಾ ರೂಮ್ಗೆ ಹೋಗಿ ಅವಳು ನೋಡ್ತಾ ಕೂತ್ಕೊಂಡ್ಲು. ಅವಳ ಮನಸ್ಸಲ್ಲಿ ಎಷ್ಟು ಹೇಳ್ದೆ ನಿನಗೆ ಕವಿತಾ, ಸೆಲ್ಫ್ ಡಿಫೆನ್ಸ್ ಕಲ್ತ್ಕೋ ಅಂತ, ಆದರೆ ನೀನು ನನ್ನ ಒತ್ತಾಯಕ್ಕೆ ಕಲಿತೆ, ಆದರೆ ಶ್ರದ್ಧೆ ಇಟ್ಟು ಕಲೀಲಿಲ್ಲ. ನೀನು ಅದನ್ನು ಸರಿಯಾಗಿ ಕಲ್ತಿದ್ರೆ ಈ ಪರಿಸ್ಥಿತಿ ನಿಮಗೆ ಬರ್ತಿರ್ಲಿಲ್ಲ ಅಂತ ಹೇಳಿದ್ಲು. ಮತ್ತೊಂದು ಕಡೆ ಅವಳ ಮನಸ್ಸಿನಲ್ಲಿ ಅಕ್ಕಾಗಿ ನೀನು ಅವಳ ಕಷ್ಟದಲ್ಲಿದ್ದಾಗ ಸಹಾಯ ಮಾಡೋದಕ್ಕಾಗಲಿಲ್ಲ ಅಂತ ಅವಳು ಇನ್ನೊಂದು ಮನ್ಸು ಹೇಳ್ತಿತ್ತು. ಮತ್ತೊಂದು ಮನಸ್ಸು, ನೀನು ಅವಳ ಅಕ್ಕ ಅಂದ್ರೆ ಪ್ರತಿ ಕ್ಷಣ ಅವಳ ಜೊತೆ ಇರೋದಕ್ಕಾಗೋದಿಲ್ಲ, ಅವಳು ನೀನು ಹೇಳಿದ್ದು ಕೇಳಿದ್ರೆ ನೀನು ಅಗತ್ಯ ಇರ್ತಿರ್ಲಿಲ್ಲ, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ ಅಂತ ಒಂದು ಮನ್ಸು ಸಮಾಧಾನ ಮಾಡ್ತಾಯಿತ್ತು. ಎರಡು ಮನಸ್ಸುಗಳ ನಡುವೆ ಹೀನಾ ಸಿಕ್ಕಾಕೊಂಡಿದ್ಲು. ಅವಳಿಗೆ ಅವರಿಬ್ಬರ ಮಾತು ಸರಿ ಅಂತ ಅನ್ನಿಸ್ತಿತ್ತು. ಸುಮ್ಮನೆ ತಲೆ ಹಿಡ್ಕೊಂಡು ಕುಳ್ತ್ಕೊಂಡ್ಬಿಟ್ಲು. ಎಲ್ಲ ನನ್ನಿಂದಾನೆ, ಇನ್ಮೇಲಾದರೂ ಅವಳಿಗೆ ನಾನು ಕಾವಲಾಗಿರಬೇಕು ಅಥವಾ ಅವಳು ಅವಳನ್ನ ಕಾಪಾಡ್ಕೊಳ್ಳೋ ಹಾಗೆ ಟ್ರೈನ್ ಮಾಡಬೇಕು ಅಂತ ಹೇಳ್ಕೊಂಡ್ಲು. ಹೀನಾ ಕವಿತಾಗೆ ಟ್ಯಾಬ್ಲೆಟ್ ಕೊಟ್ಟಿದ್ಲು. ಅದು ಅವಳಿಗೆ ಪೀಸ್ಫುಲ್ನೆಸ್ ತಂದು ಕೊಡ್ತಿತ್ತು. ಅದು ತಿಂದಮೇಲೆ ಅವ್ರ ಮನಸ್ಸಿನಲ್ಲಿ ಭಯದ ಮುನ್ಸೂಚನೆಗಳು ಬರ್ತಿರ್ಲಿಲ್ಲ. ಕೆಟ್ಟ ಕೆಟ್ಟ ಆಲೋಚನೆಗಳನ್ನ ಯೋಚಿಸೋದಕ್ಕೆ ಅದು ಅವಕಾಶ ಮಾಡಿಕೊಡ್ತಿರ್ಲಿಲ್ಲ. ಕವಿತಾ ಜೀವನದಲ್ಲಿ ನಡೆದ ಈ ಘಟನೆ ಅವಳಿಗೆ ನೆನಪಾದರೂ ಯಾವುದೇ ದುಃಖದಿಂದ ಕೂಡಿರಬಾರ್ದು ಅಂತ ಅವಳು ತಾನು ತಯಾರಿಸಿದ ಟ್ಯಾಬ್ಲೆಟನ್ನು ನೀಡಿದ್ಲು. ಕವಿತಾ ಇದ್ರ ಮೇಲೂ ಕೂಡ ಯಾವುದೇ ಅಳು ಮತ್ತು ಗಾಬರಿಯನ್ನು ಹೊರ ಹಾಕ್ತಿರ್ಲಿಲ್ಲ. ಕನಸಲ್ಲೂ ಕೂಡ ಆ ಘಟನೆ ಬಂದರೆ ಅದು ಪಾಸಿಟಿವ್ ಆಗಿ ಎದುರಿಸೋ ಮನಸ್ಥಿತಿಯನ್ನು ಅವಳಿಗೆ ಕೊಡ್ತಿತ್ತು. ಈ ಕಾರಣದಿಂದ ಅವಳು ಆ ಟ್ಯಾಬ್ಲೆಟನ್ನು ಕವಿತಾ ಕೊಟ್ಟಿದ್ಲು. ಟ್ಯಾಬ್ಲೆಟ್ಗಾಗಿ ಎಷ್ಟೋ ಶ್ರೀಮಂತರು ಹಣ ಕೊಟ್ಟು ಖರೀದಿಸೋದಕ್ಕೆ ಬಯಸ್ತಿದ್ರು. ಆದರೆ ಆ ಟ್ಯಾಬ್ಲೆಟ್ ವಿಶ್ವದ ಕೆಲವೇ ಕೆಲವು ಜನರ ಬಳಿ ಇತ್ತು. ಆ ಟ್ಯಾಬ್ಲೆಟ್ ಬಗ್ಗೆ ಎಷ್ಟೋ ವಿಷಯಗಳು ಎಷ್ಟೋ ಜನರ ಬಾಯಲ್ಲಿ ಹರಿದಾಡ್ತಿತ್ತು. ಆದರೆ ಅದರ ಸತ್ಯ ಸತ್ಯತೆ ಅಸ್ ಎಷ್ಟು ಅಂದು ಯಾರಿಗೂ ಕೂಡ ತಿಳಿದಿರಲಿಲ್ಲ. ಆ ಟ್ಯಾಬ್ಲೆಟ್ನ ಸತ್ಯ ಆ ಟ್ಯಾಬ್ಲೆಟ್ ಇರೋರಿಗೆ ಮಾತ್ರ ಗೊತ್ತಿತ್ತು. ಆ ಮಾತ್ರೆ ಯಾರ ಮನಸ್ಸಿನ ಮೇಲೆ ಕೆಟ್ಟ ರೀತಿಯ ಪ್ರಭಾವ ಬೀಳ್ತಿರ್ಲಿಲ್ಲ.
ಅಲ್ಲದೆ ಅದು ಯಾವ ಸೈಡ್ ಎಫೆಕ್ಟ್ ಅನ್ನು ಕೂಡ ಮಾಡ್ತಿರ್ಲಿಲ್ಲ. ಆ ಮಾತ್ರೆನ ಒಂದು ಬಾರಿ ತೊಗೊಂಡ್ರೆ ವರ್ಷ ಪೂರ್ತಿ ತೊಗೊಳ್ಬೇಕಾದ ಅಗತ್ಯ ಇರಲಿಲ್ಲ. ಅದು ಮನಸ್ಸಿಗೆ ಫ್ರೆಶ್ನೆಸ್, ಮೆದುಳಿಗೆ ಕಾಮ್ನೆಸ್ ತಂದುಕೊಡ್ತಿತ್ತು. ಯೋಚಿಸೋ ಗುಣನೂ ಹೆಚ್ಚಿಸ್ತಿತ್ತು. ಅಲ್ಲದೆ ಯಾವುದೇ ತೊಂದರೆಯಲ್ಲಿದ್ದರೂ ಟೆನ್ಷನಲ್ಲಿದ್ದರೂ ಅದನ್ನೆಲ್ಲ ಕ್ಲಿಯರ್ ಮಾಡ್ತಿತ್ತು. ಇಷ್ಟೆಲ್ಲ ಕಾರಣದಿಂದ ಟ್ಯಾಬ್ಲೆಟ್ ಸೈನ್ಸ್ ಲೋಕದಲ್ಲಿ ಅಚ್ಚರಿ ಮೂಡಿಸಿತ್ತು. ಇಷ್ಟೆಲ್ಲ ಗುಣಗಳನ್ನ ಹೊಂದಿರುವ ಮಾತ್ರೆ ತಲೆಗೆ ಮನಸ್ಸಿಗೆ ಪ್ರಭಾವ ಬೀರ್ತಾ ಇದ್ರಿಂದ ಅದು ಒಂದೆರಡು ವರ್ಷಗಳವರೆಗೂ ಯೋಚನೆ ಮಾಡಿ ನಮ್ಮ ಆಯಸ್ಸು ಕಡಿಮೆ ಆಗ್ತಿರೋದ್ರಿಂದ ತಪ್ಪಿಸ್ತಿತ್ತು. ಇದೆಲ್ಲ ಸೇರಿ ಆ ಮಾತ್ರೆ ಶ್ರೀಮಂತರ ಗುರಿಯಾಗಿತ್ತು. ಈ ಮಾತ್ರೆಯನ್ನು ಇನ್ವೆನ್ಷನ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ನಮ್ಮ ಹೀನಾ. ಕೆಲವೊಂದಷ್ಟು ಕಾಯಿಲೆಗೆ ಅಮೆರಿಕದಲ್ಲಿ ಅವಳೇ ಮೆಡಿಸಿನನ್ನು ಇನ್ವೆನ್ಷನ್ ಮಾಡಿದ್ಲು. ಅಮೇರಿಕದ ಸೈಂಟಿಸ್ಟ್ಗಳಲ್ಲಿ ಫೇಮಸ್ ಮತ್ತು ತುಂಬ ಸೀಕ್ರೆಟ್ ಪ್ರೊಫೈಲ್ ಇಟ್ಕೊಂಡಿದ್ದ ಸೋಫಿಯಾ ಜೋಸೆಫ್ ಆಗಿದ್ಲು. ಅಮೇರಿಕದಲ್ಲಿ ನಡೆದ ಘಟನೆಗಳಿಂದ ಅವಳು ಮಿಸ್ಟೀರಿಯಸ್ ಆಗಿದ್ಲು. ಅವಳ ಕತೆ ಮುಂದೆ ತಿಳಿಯೋಣ. ಈಗ ಅವಳು ತಯಾರಿಸಿದ tablet happy at two four three zero peace tablet ಆಗಿತ್ತು. ಇದರ ಮೇಲೆ ಎಷ್ಟು ಜನರ ಕಣ್ಣುಗಳಿತ್ತು. ಕವಿತಾ ಆ ಟ್ಯಾಬ್ಲೆಟ್ ಪ್ರಭಾವದಿಂದಾಗಿ ಆರಾಮಾಗಿ ನಿದ್ದೆ ಮಾಡ್ತಿದ್ಲು. ಕನಸಿನಲ್ಲಿ ಕೂಡ ಆ ಘಟನೆ ಬಂದಿದ್ರು ಅದರಲ್ಲಿ ಅವಳು ತನ್ನ ಸೆಲ್ಫ್ ಡಿಫೆನ್ಸ್ ಮಾಡ್ಕೊಳ್ತಿದ್ಲು. ಇದರಿಂದ ಅವಳಿಗೆ ಯಾವುದೇ ಆತಂಕ ಗಾಬರಿ ಆಗ್ತಿರ್ಲಿಲ್ಲ. ಹೀನಾ ಆ ಟ್ಯಾಬ್ಲೆಟನ್ನು ನಮಿತಾಗ್ ಕೊಡಬೇಕು ಅಂತ ಯೋಚನೆ ಮಾಡಿದ್ಲು. ಆದರೆ ಕೆಲವೊಂದು ಕಾರಣಗಳಿಂದಾಗಿ ಅದನ್ನು ಕವಿತಾ ಕೊಡೋ ಹಾಗಾಯಿತು. ಅವಳ ಮನಸ್ಸಲ್ಲಿ ಮತ್ತೆ ಈಗ ಟ್ಯಾಬ್ಲೆಟನ್ನು ತಯಾರಿಸಬೇಕು ಅಂತ ಯೋಚನೆ ಮಾಡಿದ್ಲು. ನಮಿತಾಗೆ ಟ್ಯಾಬ್ಲೆಟ್ ಅವಶ್ಯಕತೆ ಇದೆ ಅಂತ ಯೋಚಿಸಿದ್ಲು. ಹರ್ಷದ್ ಕೂಡ ಕವಿತಾಗೆ ಹೀಗೆ ಮಾಡ್ದವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅವನ ಕಾರ್ ನಂಬರ್ ಕಳಿಸಿ ಆ ವ್ಯಕ್ತಿಯನ್ನು ಹುಡ್ಕೋದಕ್ಕೆ ಹೇಳಿದ್ದ. ಹೀನಾ ಕವಿತಾ ನೋಡ್ತಾ ಹೀಗೆ ಇದ್ರೆ ಆಗೋದಿಲ್ಲ ಅಂತ ಕವಿತಾಗೆ ಸರಿಯಾಗಿ ಬೆಡ್ಶೀಟ್ ಹೊಚ್ಚಿ ಅವಳ ರೂಮ್ಗೆ ಹೋಗಿದ್ಲು. ಅವಳು ಇದನ್ನ ನಿಧಾನವಾಗಿ ಬಗೆಹರಿಸೋಣ, ಮೊದಲು ಕವಿತಾ ಸೇಫ್ಟಿಗೆ ಏನಾದರೂ ಮಾಡಬೇಕು ಅಂತ ಹೇಳ್ಕೊಂಡ್ಲು. ಹೀನಾ ಕಣ್ಮುಚ್ಚಿ ಒಂದೆರಡು ನಿಮಿಷ ಧ್ಯಾನ ಮಾಡಿದ್ಲು. ಅವಳಿಗೆ ಮನಸ್ಸು ಸ್ಥಿರವಾಗಿದೆ ಅನ್ನಿಸ್ತು. ಅವಳು ಸ್ನಾನ ಮಾಡೋಣ ಅಂತ ಮೇಲೆ ಎದ್ದು ಹೊರಟ್ಲು. ಮಿರರ್ ಮುಂದೆ ನಿಂತಾಗ ಅವಾಗ ನೋಡಿದ್ಲು. ಹೀನಾ, ಇದು ಮರ್ತೇ ಬಿಟ್ಟೆ, ಹರ್ಷದವ್ರ ಶರ್ಟ್ ನನ್ನ ಹತ್ರ ಹೇಗೆ ಬಂತು ಅಂತ ಅವರನ್ನೇ ಕೇಳೋಣ ಅಂತ ಹರ್ಷದ್ ರೂಮ್ ಕಡೆ ಹೋದ್ಲು. ಯಾಕೋ ಗೊತ್ತಿಲ್ಲ, ನಮ್ಮ ಹೀರೋ ಹೀರೋಯಿನ್ ಬರುವಾಗೆಲ್ಲ ಟವೆಲಲ್ಲೇ ಇರ್ತಿದ್ದ. ಹೀನಾ ಹರ್ಷದ್ನ ಆ ಸ್ಥಿತಿಯಲ್ಲಿ ನೋಡಿ ಸಾರಿ ಅಂತ ಹೇಳಿದ್ಲು. ಹರ್ಷದ್ ಆ ಅಭ್ಯಾಸ ಆಗಿದೆ, ಪರವಾಗಿಲ್ಲ ಬನ್ನಿ ಅಂತ ಹೇಳ್ದ. ಹೀನಾ ಮತ್ತೆ ಸಾರಿ ಅಂತ ಹೇಳಿ ಅವನ ಹತ್ರ ಬಂದು ನಿನ್ನೆ ಏನು ನಡೀತು ಅಂತ ಕೇಳಿದ್ಲು. ಅದಕ್ಕವನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ಕೇಳ್ದ. ಹೀನಾ, ನಿಮ್ಮ ಶರ್ಟ್ ನನ್ನ ಹತ್ರ ಇದೆ, ಇದು ಹೇಗೆ ಅಂತ ಕೇಳಿದ್ಲು. ಹರ್ಷದ್, ಓ ಇದಾ, ಊಟ ಆದಮೇಲೆ ಸರ್ವರ್ ನಮಗೆ ನಾವು ಆರ್ಡರ್ ಮಾಡಿದ್ದೀವಿ ಅಂತ ಡ್ರಿಂಕ್ಸ್ ಸರ್ವ್ ಮಾಡಿ ಹೋದ. ಹಾಗೆ ನಾವು ಮಾಡಿರಲಿಲ್ಲ, ನಾವಿಬ್ಬರು ಮಿಸ್ಟೇಕ್ ಮಾಡಿಕೊಂಡು ನಮ್ಮಿಬ್ಬರಲ್ಲಿ ಯಾರೋ ಒಬ್ಬರು ಮಾಡಿದ್ದೀವಿ ಅಂತ ಕುಡಿದು ಬಿಟ್ವಿ.
ಆದರೆ ಒಬ್ಬರು ಆ ಡ್ರಿಂಕ್ಸ್ನ ಆರ್ಡರ್ ಮಾಡಿರಲಿಲ್ಲ. ಅದು ಗೊತ್ತು, ಸರ್ವರ್ ಬಂದು ಮಿಸ್ಸಾಗಿ ಸರ್ವ್ ಮಾಡಿದ್ದೀನಿ ಅಂತ ಹೇಳಿದ್ದು ಗೊತ್ತು, ಆಮೇಲೆ ಏನಾಯಿತು ಅಂತ ಕೇಳಿದ್ಲು. ಅದಕ್ಕೆ ಅವನು, ಏನೂ ಇಲ್ಲ, ಡ್ರಿಂಕ್ ತುಂಬ ಸ್ಟ್ರಾಂಗ್ ಇತ್ತು, ಅದು ಕುಡಿದು ನಿಮಗೆ ಕಂಟ್ರೋಲ್ ತಪ್ಪಿತು, ಮತ್ತೆ ಒಂದು ಪ್ಲೇಟ್ ಚಿಕನ್ ಆರ್ಡರ್ ಮಾಡಿ ಅದನ್ನು ತಿಂದೆ ಅಲ್ಲೇ ಬಿಟ್ಟು ಅಂತ ಹೇಳ್ತಿದ್ದ. ಹೀನಾ, ಅದು ಬೇಡ ಹರ್ಷದ್ ಅವರೇ, ನಿಮ್ಮ ಶರ್ಟ್ ನನ್ನ ಹತ್ರ ಹೇಗೆ ಬಂತು ಅಂತ ಹೇಳಿ ಅಂತ ಹೇಳಿದ್ಲು. ಅವನು, ನಿಮಗೆ ಬ್ಲೂ ಕಲರ್ ಇಷ್ಟನಾ ಅಂತ ಕೇಳ್ದ. ಅದಕ್ಕೆ ಅವಳು ಹೌದು ಅಂತ ಹೇಳಿದ್ಲು. ಅದು ನಿಮಗೆ ಹೇಗೆ ಗೊತ್ತು ಅಂದ್ಲು. ನೀವು ಕುಡಿದ ಮತ್ನಲ್ಲಿ ನನ್ನ ಬ್ಲೂ ಶರ್ಟ್ ಈಸ್ಕೊಳ್ದೇನೆ ಬಿಡಲಿಲ್ಲ, ಅದು ಬೇಕು ಬೇಕು ಅಂತ ಹಠ ಮಾಡ್ತಿದ್ರಿ, ನನಗೂ ಏನು ಆಪ್ಷನ್ ಇಲ್ಲದೆ ನಿಮಗೆ ನನ್ನ ಶರ್ಟ್ ಕೊಡಬೇಕಾಯಿತು, ನೀವದನ್ನು ಹಾಕ್ಕೊಂಡು ಮಲ್ಕೊಂಡ್ರಿ ಅಂತ ಹೇಳ್ದ. ಅವಳು ಅಷ್ಟೇನಾ, ನನಗೆ ಭಯ ಆಗ್ಬಿಟ್ಟಿತ್ತು ಅಂತ ಹೇಳಿದ್ಲು. ಹರ್ಷದ್ ಕೂಡ, ನಾನು ಆ ರೀತಿ ಹುಡುಗ ಅಲ್ಲ ರೀ ಅಂತ ಹೇಳ್ದ. ಅವಳು, ಅಯ್ಯೋ ನಾನು ಆ ಅರ್ಥದಲ್ಲಿ ಹೇಳಿಲ್ಲ, ತಪ್ಪು ತಿಳ್ಕೊಬೇಡಿ ಅಂತಿದ್ಲು. ಆಗ ಹರ್ಷದ್, ಅಯ್ಯೋ ನಾನು ತಮಾಷೆ ಮಾಡಿದೆ, ಇದಕ್ಕೆ ಯಾಕೆ ನೀವು ಇಷ್ಟು ಸೀರಿಯಸ್ ಆಗ್ತೀರಾ ಅಂತ ಹೇಳ್ದ. ಹೀನಾ ಸರಿ ಅಂತ ತಲೆ ಆಡಿಸಿ, ನಾನು ಜಾಸ್ತಿ ತೊಂದರೆ ಕೊಟ್ನಾ ಅಂತ ಕೇಳಿದ್ಲು. ಅದಕ್ಕೆ ಹರ್ಷದ್, ಯಾವ ವಿಷಯಕ್ಕೆ ಅಂತ ಕೇಳ್ದ. ನಾನು ಕುಡ್ದು ನಿಮ್ಮ ಶರ್ಟನ್ನು ಇಸ್ಕೊಂಡು ಹಾಕ್ಕೊಂಡಿದ್ದೀನಿ, ನಿಮಗೆ ಎಷ್ಟು ಕಷ್ಟ ಆಯಿತು, ಅದಕ್ಕೆ ತುಂಬ ತೊಂದರೆ ಕೊಟ್ಟೆ ಅಂತ ಕೇಳಿದೆ ಅಂತ ಹೇಳಿದ್ಲು. ಹರ್ಷದ್, ಹಾಗೇನಿಲ್ಲ ಬಿಡಿ, ನೀವು ಬೇಕು ಬೇಕು ಅಂತ ಏನು ಮಾಡಿಲ್ಲ ಅಲ್ವಾ, ನಿಮಗೆ ಗೊತ್ತಿಲ್ಲದೆ ಆಗಿರೋದು, ಅದಕ್ಕೆಲ್ಲ ಏನಕ್ಕೆ ಬೇಜಾರು ಮಾಡ್ಕೋತೀರಾ, ಏನೂ ಮಾಡಿಲ್ಲ, ಶರ್ಟ್ ಒಂದನ್ನೇ ಇಸ್ಕೊಂಡು ಇದ್ದು ನೀವು ಅಂತ ಹೇಳ್ದ. Sophia Joseph, Amelia Martin, Harshapriya, ಹೀನಾಗಿನ್ನೂ ಎಷ್ಟು ಐಡೆಂಟಿಟಿ ಇದಾವಪ್ಪ, ಇದೆಲ್ಲ ಹರ್ಷದ್ ಯಾವಾಗ ತಿಳಿಯುತ್ತೆ? ಈ ಥರ ಕನ್ಫ್ಯೂಷನ್ಸ್ ನಿಮಗೂ ಇದೆಯಾ? ಸರಿ ಬನ್ನಿ ಅದನ್ನೆಲ್ಲ ಕ್ಲಿಯರ್ ಮಾಡೋಣಂತೆ. Episode ninety. Nayana P V R to H V ಹಾಸ್ಪಿಟಲ್ಗೆ ಶಿಫ್ಟ್ ಆದ್ಲು. ಹೀನಾ ಸರಿ ಹರ್ಷದವ್ರೆ ಅಂತ ಹೇಳಿದ್ಲು. ಅದಕ್ಕೆ ಹರ್ಷದ್ ಸ್ಮೈಲ್ ಮಾಡ್ದ. ಅವನು ಕಾರ್ ನಂಬರನ್ನು ನನ್ನ ಹುಡುಗರಿಗೆ ಕೊಟ್ಟಿದ್ದೀನಿ, ಆದಷ್ಟು ಬೇಗ ಅವ್ನು ಯಾರು ಅಂತ ಐಡೆಂಟಿಫೈ ಮಾಡ್ತಾರೆ, ಕವಿತಾಗೆ ಹಾಗೆ ಮಾಡ್ದವ್ರನ್ನ ಬಿಡೋದು ಬೇಡ ಅಂತ ಹರ್ಷದ್ ಹೇಳ್ದ. ಅದಕ್ಕೆ ಅವಳು, ಖಂಡಿತ ಅವ್ರನ್ನಂತೂ ನಾನು ಸುಮ್ಮನೆ ಬಿಡೋದಿಲ್ಲ, ನಾನು ಇಲ್ಲಿಂದ ಹೋಗೋ ಅಷ್ಟರಲ್ಲಿ ಅವನಿಗೆ ಸರಿಯಾದ ಬುದ್ಧಿ ಕಲಿಸಿನೇ ಹೋಗೋದು. ಇದರಲ್ಲಿ ಒಬ್ಬರ ಕೈ ಇದೆಯೋ ಅಥವಾ ಇಬ್ಬರ ಕೈ ಇದೆಯೋ ಗೊತ್ತಿಲ್ಲ, ಇದ್ರ ಹಿಂದೆ ಯಾರೇ ಇದ್ದರೂ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ, ಅವ್ರಿಗೆ ಪನಿಷ್ಮೆಂಟ್ ಕೊಟ್ಟೆ ನಾನು ಇಲ್ಲಿಂದ ಹೋಗೋದು ಅಂತ ಕೋಪದಿಂದ ಹೇಳಿದ್ಲು. ಹರ್ಷದ್ಗೆ ಅವಳು ಆಡಿದ ಎಲ್ಲ ಮಾತುಗಳಿಗಿಂತ ಹೆಚ್ಚಾಗಿ ಅವನ ಕಿವಿ ಮೇಲೆ ಬಿದ್ದ ಅಕ್ಷರಗಳು ನಾನು ಹೋಗೋ ಅಷ್ಟರಲ್ಲಿ ಅವ್ರಿಗೆ ಬುದ್ಧಿ ಕಲಿಸ್ತೀನಿ ಅಂತ. ಇದನ್ನು ಕೇಳಿ ಅವನ ಮನಸ್ಸಲ್ಲಿ ಭಯ ಆದೋಯ್ತು. ಇವಳ ಮಾತಿನ ಅರ್ಥ ಏನು, ಮತ್ತೆ ವಾಪಸ್ ಹೋಗ್ಬಿಡ್ತಾಳೆ, ಹಾಗಾದರೆ ಅವಳು ಪರ್ಮನೆಂಟ್ ಆಗಿರೋಕೆ ಅಲ್ವಾ ಬಂದಿರೋದು, ಆದರೆ ನಾನೇನು ಬಿಡಲ್ಲ, ನಿನಗೋಸ್ಕರ ಎಷ್ಟು ಕಷ್ಟಪಟ್ಟೆ, ನೀನು ಇಲ್ಲ ಅಂತಿದ್ದೆ, ಆದರೆ ನನ್ನ ಕಣ್ಮುಂದೆ ಬಂದು ನಿಂತು ನಿಂತ ಮೇಲೆ ಮತ್ತೆ ನಿನ್ನನ್ನು ಕಳ್ಕೊಳ್ಳೋದಕ್ಕೆ ಬಿಡಲ್ಲ ನಾನು ಅಂತ ಹೇಳ್ಕೊಂಡ. ಹರ್ಷದ್ ಎಲ್ಲಿಗೆ ಹೋಗ್ತೀರಾ ಅಂತ ಕೇಳ್ದ. ಅದಕ್ಕೆ ಹೀನಾ, ಹೌದು ಇದು ಸ್ವಂತ ನಮ್ಮೂರ, ಎಷ್ಟು ದಿನ ಇರೋಕ್ಕಾಗುತ್ತೆ, ಹೋಗಲೇಬೇಕು ಅಲ್ವಾ ಅಂತ ಹೇಳಿದ್ಲು. ಅದಕ್ಕೆ ಹೀನಾ ಸರಿ ಅಂತ ಹೇಳ್ದ. ಹೀನಾ ಟೈಮ್ ನೋಡಿ ಹರ್ಷದವ್ರೆ, ಅದೇ ಹೇಳಿದ್ದೆ ಅಲ್ಲ ಇವತ್ತು ಅಡ್ಮಿಟ್ ಮಾಡ್ತೀನಿ ಅಂತ, ನಿಮ್ಮ ಆಸ್ಪತ್ರೆ ಅಡ್ರೆಸ್ ಅಂತ ಕೇಳಿದ್ಲು. ಅದಕ್ಕೆ ಹರ್ಷದ್, ಹೌದು ಎಲ್ಲ ರೆಡಿ ಇರುತ್ತೆ, ಏನಾದರೂ ಹೆಲ್ಪ್ ಬೇಕಾದರೆ ಕೇಳಿ, ಸಂಕೋಚ ಪಟ್ಕೊಳ್ಬೇಡಿ ಅಂತ ಹೇಳ್ದ. ಅದಕ್ಕೆ ಹೀನಾ ಸರಿ ಕೇಳ್ತೀನಿ, ಇದೇ ದೊಡ್ಡ ಹೆಲ್ಪ್ ಆಯಿತು, ಅದ್ರ ಜೊತೆಗೆ ನನ್ನ ತಂಗಿ ಕಾಪಾಡಿದ್ದು, ನಿಮ್ಮ ಋಣ ಹೇಗೆ ತೀರಿಸ್ಬೇಕಂತಲೇ ಗೊತ್ತಾಗ್ತಿಲ್ಲ. ಅದಕ್ಕೆ ಅವನು ನಮಗೆ ಕಷ್ಟ ಬಂದಾಗ ನೀವು ಹೆಲ್ಪ್ ಮಾಡಿ ಅಂತ ಹೇಳ್ದ. ಅವಳು ಸರಿ ನಿಮ್ಗೇನೇ ಹೆಲ್ಪ್ ಬೇಕಾದರೂ ಕೇಳಿ ಮಾಡ್ತೀನಿ ಅಂತ ಹೇಳಿದ್ಲು. ಹರ್ಷದ್ಗೆ ಹೀನಾ ನನಗೆ ನಿಮ್ಮ ಹಾಸ್ಪಿಟಲಲ್ಲಿ ಲ್ಯಾಬ್ ಬೇಕು ಅಂತ ಕೇಳಿದ್ದು. ಹರ್ಷದ್ ನಿಮ್ಮ ಡಾಕ್ಟರ್ಸ್ಕಾ ಅಂತ ಕೇಳ್ದ. ಅವಳು ಹೌದು ಅಂತ ಹೇಳಿದ್ಲು. ಹೀನಾ ಹರ್ಷದ್ಗೆ ನಾವಿರೋ ಕಡೆ ನಿಮ್ಮ ಸ್ಟಾಫ್ಗಳು ಕೂಡ ಯಾರೂ ಬರಬಾರ್ದು, ಇದು ನನ್ನ ರಿಕ್ವೆಸ್ಟ್ ಅಂತ ಹೇಳಿದ್ಲು. ಅದಕ್ಕೆ ಅವನು ಸರಿ ಅಂತ ಹೇಳ್ದ. ಹರ್ಷದ್ ಟವಲಲ್ಲಿ ಇದ್ದ. ಹೀನಾ ಸಾರಿ ಸಾರಿ ನೀವು ಟವಲಲ್ಲಿ ಇದ್ದೀರಾ, ಹೋಗ್ತೀನಿ, ನೀವು ರೆಡಿಯಾಗಿ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಹರ್ಷದ್ ಈಗ ಯಾವುದಾದ್ರೂ ಬೆಕ್ಕು ಬರಬಾರ್ದಿತ್ತಾ ಅಂತ ಹೇಳ್ಕೊಂಡ. ಹೀಗೆ ಇದ್ದರೆ ಆಗಲ್ಲ, ಇದ್ರ ಬಗ್ಗೆ ಆಮೇಲೆ ತಿಳ್ಕೊಳ್ಳೋಣ, ಮೊದಲು ನನ್ನ ಲವ್ ವಿಷಯ ಹೇಳಬೇಕು ಅಂತ ಹೇಳ್ಕೊಂಡ. ಇಲ್ಲ ಎಲ್ಲ ಕೈ ತಪ್ಪು ಹೋಗುತ್ತೆ, ಅವಳು ಇಲ್ಲಿಂದ ಹೋಗೋ ಅಷ್ಟರಲ್ಲಿ ಎಲ್ಲ ಹೇಳಬೇಕು ಅಂತ ಹೇಳ್ಕೊಂಡ್ಳು ಹೇಳ್ಕೊಂಡ. ಅಮರ್ ಮ್ಯಾನೇಜರ್ಗೆ ಹೋಟೆಲ್ಗಳಲ್ಲಿ ಒಂದಷ್ಟು ಜನ ಸೆಕ್ಯೂರಿಟಿಗಳನ್ನು ಹೆಚ್ಚಾಗಿ ಅರೇಂಜ್ ಮಾಡೋದಕ್ಕೆ ಹೇಳಿದ್ದ. ಪ್ರತಿಯೊಂದು ಫ್ಲೋರ್ಗೆ ಒಂದು ಐದು ಜನ ಆದರೂ ಬಾಡಿ ಗಾರ್ಡ್ ಇರ್ತಿದ್ರು. ಆಚೆ ಕಡೆಯಲ್ಲೂ ಬಾಡಿ ಗಾರ್ಡ್ಸ್ನ ಅರೇಂಜ್ ಮಾಡಿಸಿದ್ದ. ಯಾರು ಯಾವುದೇ ಕಷ್ಟದಲ್ಲಿದ್ದರೂ ಅದರಲ್ಲಿ ತಮ್ಮ ಹೋಟೆಲಲ್ಲಿ ಯಾರಿಂದ ಯಾರಿಗಾದರೂ ಕಷ್ಟ ಆಗ್ತಿದ್ರೆ ಇವ್ರು ಅದನ್ನು ತಡಿಬೇಕಿತ್ತು. ಹುಡುಗಿಯರ ಸೆಕ್ಯೂರಿಟಿಗೆ ತುಂಬಾ ಅರೇಂಜ್ಮೆಂಟ್ ಮಾಡಿದ್ದ. ಇನ್ನು ಹೀನಾ ತನ್ನ ರೂಮ್ಗೆ ಹೋಗುವಾಗ ಅಲ್ಲಿ ಬಾಡಿಗಾರ್ಡ್ ಇರೋದು ನೋಡಿ ಅಮರ್ ಅವ್ರು ಹೇಳಿದ ಹಾಗೆ ಮಾಡಿದ್ದಾರೆ, ಇದು ಒಳ್ಳೆ ಕೆಲಸ ಅಂತ ಹೇಳ್ಕೊಂಡ್ಲು. ಅವಳು ಸ್ನಾನ ಮಾಡಿ ರೆಡಿ ಆದ್ಲು. ಎಮಿಲಿಯಾಗೆ ಕಾಲ್ ಮಾಡಿದ್ಲು. ಎಮಿಲಿಯಾ ಆರಾಮಾಗಿ ಮಲಗಿದ್ಲು. ಹೀನಾ ಕಾಲ್ ಮಾಡಿದ್ರಿಂದ ಅವಳಿಗೆ ಡಿಸ್ಟರ್ಬ್ ಆಯಿತು. ಅವಳು ಈಗ ಸೆವೆನ್ ಓ ಕ್ಲಾಕ್ ಕಣೆ, ಇಷ್ಟು ಬೇಗ ಯಾಕೆ ಫೋನ್ ಮಾಡಿದ್ಯಾ, ಮಲ್ಗೋಗ್ಬಿಡೆ ಅಂತ ಹೇಳಿದ್ಲು. ಅವಳು ಲೇ ನೀನು ಯಾವ ಕೆಲ್ಸಕ್ಕೆ ಬಂದಿರೋದು ಅದನ್ನು ಮಾಡದೆ ಮಿಕ್ಕಿದ್ದೆಲ್ಲ ಮಾಡ್ತಿದ್ಯಲ್ಲೇ ಅಂತ ರೇಗಿದ್ಲು. ಅವಳು ಯಾಕೋ ಮೇಡಮ್ ಅವ್ರು ತುಂಬಾ ಬ್ಯುಸಿ ಇದ್ದಾರೆ, ಏನಾಯಿತು ಅಂತ ಕೇಳಿದ್ಲು. ಅವಳು ಎಲ್ಲ ಹೇಳ್ತೀನಿ, ನಮಿತಾನ h v a ಹೋಟೆಲ್ಗೆ ಅಡ್ಮಿಟ್ ಮಾಡು ಅಂತ ಹೇಳಿದ್ಲು. ಅದಕ್ಕೆ ಅವಳು ಹೌದಾ ಸರಿ ಕಣೆ, ಎಲ್ಲ ಅರೇಂಜ್ ಆಗಿದ್ಯಾ ಅಂತ ಹೇಳಿದ್ಲು. ಹ್ಞೂ ಹೌದು ಆಗಿದೆ ಅಂತ ಹೇಳಿದ್ಲು. ಅವಳು ಕವಿತಾಗೆ ಏನು ಹೆಲ್ತ್ ಪ್ರಾಬ್ಲಮ್ ಆಗಿದೆ, ಅವಳು ಇವತ್ತು ಹಾಸ್ಪಿಟಲ್ಗೆ ಬರೋದಿಲ್ಲ. ನಮಿತಾ ಫುಲ್ ಬಾಡಿ ಕಂಡೀಷನ್ ನೀನು ನೋಡ್ಕೊಳ್ಬೇಕು, ನಾನು ಲ್ಯಾಬ್ಗೆ ಹೋಗ್ತೀನಿ, ನಾನು ಬರೋ ತನಕ ಅಲ್ಲಿಗೆ ಯಾರೂ ಬರಬಾರ್ದು. ಅಲ್ಲದೆ ಇವತ್ತು ಮಂಗಳೂರು ಫ್ಲೈಟ್ನಲ್ಲಿ ನನಗೆ ಬೇಕಾಗಿರೋ ವಸ್ತುಗಳು ಬರ್ತವೆ, ಆದರೆ ಕಾರ್ಡ್ ನಿನಗೆ ಕೊಡ್ತೀನಿ, ಅದನ್ನು ಬಾಬಾ ಕಡೆಯವ್ರಿಗೆ ಕೊಟ್ಟು ಅದನ್ನೆಲ್ಲ ಲ್ಯಾಬಿಗೆ ತರಿಸು ಅಂತ ಹೇಳಿದ್ಲು. ಅದಕ್ಕೆ ಎಮಿಲಿಯಾ ಆದರೆ ಯಾಕೆ, ನೀನು ಏನು ಕೆಲಸ ಲ್ಯಾಬಲ್ಲಿ ಅಂತ ಕೇಳಿದ್ಲು. ಅದಕ್ಕೆ ಹೀನಾ ಹೆಚ್ಚು ಮಾತು ಬೇಡ, ಹೇಳಿದ್ದು ಮಾಡು ಅಂತ ಹೇಳಿದ್ಲು. ಸರಿ ಬಿಡು, ಗುರ್ರನ್ ಬೇಡ, ಕವಿತಾ ನೋಡೋಕೆ ಬರ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಹೀನಾ ಎಂಥ ಕುಂಭಕರ್ಣಿ ಇವಳು, ಕುಂಭಕರ್ಣಿ ವಂಶದವಳು ಇವಳು. ನೀನು ನಿನ್ನೆ ಎಲ್ಲ ಅಷ್ಟೆಲ್ಲ ಆಗಿದೆ, ಬೆಳಿಗ್ಗೆ ಅಷ್ಟೆಲ್ಲ ಆಗಿದೆ, ಪಕ್ಕದಲ್ಲಿ ರೂಮ್ ಕೂಡ ಇದೆ, ಆದರೂ ಇವಳಿಗೆ ಏನೂ ಗೊತ್ತಿಲ್ಲ ಅಂತ ಬೈಕೊಂಡು ಕಾಲ್ ಕಟ್ ಮಾಡಿದ್ಲು. ಎಮಿಲಿಯಾಗೆ ಹೀನಾ ಬಗ್ಗೆ ಕೆಲವು ವಿಷಯಗಳು ಮಾತ್ರ ತಿಳಿದಿತ್ತು. ಅವಳು ಸೋಫಿಯಾ ಜೋಸೆಫ್ ಅನ್ನೋ ವಿಷಯ ತಿಳಿದಿರಲಿಲ್ಲ. ಅದಕ್ಕೆ ಬೇರೆ ಕಾರಣಗಳಿದೆ, ಅದು ನಿಮಗೆ ಮುಂದೆ ತಿಳಿಯುತ್ತೆ. ಎಮಿಲಿಯಾ ಕವಿತಾ ರೂಮ್ಗೆ ಹೋದ್ಲು. ಕವಿತಾ ಆರಾಮಾಗಿ ನಿದ್ದೆ ಮಾಡ್ತಿದ್ಲು. ಅವಳು ಅಲ್ಲೇ ಇದ್ದ ಪಿಲ್ಲೋ ತಗೊಂಡು ಕವಿತಾ ಅಂತ ಪಿಲ್ಲೋ ಅವಳ ಮೇಲೆ ಎಸೆದ್ಲು. ಆದರೆ ಕವಿತಾ ಡೀಪ್ ಸ್ಲೀಪಲ್ಲಿದ್ಲು. ಇವಳು ನನಗಿಂತ ದೊಡ್ಡ ಕುಂಭಕರ್ಣಿ ಅಂತ, ಪರವಾಗಿಲ್ಲ ನಿದ್ದೆ ಮಾಡು, ನಾನು ನಿನ್ನ ಅಕ್ಕ ಹತ್ರ ಹೋಗಿ ಬೈಸ್ಕೊತೀನಿ ಅಂತ ಹೀನಾ ರೂಮ್ಗೆ ಹೋದ್ಲು. ಅಮರ್ ತುಂಬ ಗೊಂದಲದಲ್ಲಿದ್ದ. ಅವನ ಹಳೆ ವಿಷಯಗಳು, ಕವಿತಾ ವಿಷಯ, ಎಲ್ಲ ವಿಷಯದಿಂದ ಅವನಿಗೆ ತಲೆ ಕೆಟ್ಟು ಹೋಗಿತ್ತು. ಅವನಿಗೆ ಪಿ we are hospital ಕಡೆಯಿಂದ ಕಾಲ್ ಬಂತು. ಯಾವುದೋ ಆಪರೇಷನ್ ಅಂತ ಅಮರ್ ವನಜಾನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋದ. ಅವನು ಆಪರೇಷನಲ್ಲಿ ಬ್ಯುಸಿ ಆದ. ಎಮಿಲಿಯಾ ಹೀನಾ ಹತ್ರ ಕಾರ್ಡ್ ತೊಗೊಂಡಿದ್ಲು. ಅವಳು ಎಮಿಲಿಯಾಗೆ ಪಾರ್ಸಲಲ್ಲಿ ಏನಿದೆ ಅಂತ ನೋಡಬಾರ್ದು, ಇದು ನನ್ನ ಸೀರಿಯಸ್ ವಾರ್ನಿಂಗ್, ಇದರಲ್ಲಿ ಮಕ್ಕಳ ಆಟ ಬೇಡ ಅಂತ ಹೇಳಿದ್ಲು. ಅದಕ್ಕೆ ಎಮಿಲಿಯಾ ಸರಿ ಅಂತ ಹೇಳಿದ್ಲು. ಎಮಿಲಿಯಾ ಟ್ವೆಲ್ತ್ ಫ್ಲೋರಲ್ಲಿರೋ ಒಂದು ರೂಮ್ಗೆ ಹೋಗಿ ಹೀನಾ ಕೊಟ್ಟಿರೋ ಕಾರ್ಡನ್ನು ಕೊಟ್ಲು. ಬೇಗ ಪಿ we are hospital ಹತ್ರ ಬಂದ್ಬಿಡಿ ಅಂತ ಹೇಳಿದ್ಲು. ಕಾರ್ಡ್ ತೆಗೆದುಕೊಂಡವರು ಡನ್ ಅಂತ ಕೈ ತೋರಿಸಿದ್ರು. ಎಮಿಲಿಯಾ ನಕ್ಕು ಅಲ್ಲಿಂದ ಹೋದ್ಲು. ಅವಳು ಪಿ we are hospital ತಲುಪಿದ್ಲು. ಹಾಸ್ಪಿಟಲ್ನಲ್ಲಿ ಎಲ್ಲ ಕೆಲಸ ಮುಗಿಸಿ ಡಿಸ್ಚಾರ್ಜ್ ಮಾಡಿಸೋದಕ್ಕೆ ಓಡಾಡ್ತಿದ್ಲು. ಅಲ್ಲೇ ಇದ್ದ ಅಮರ್, ಇದು ನಾನು ಅಮೆಲಿಯಾ ಮಾರ್ಟಿನ್ ಆಪರೇಷನ್ ಮಾಡ್ದ ಪೇಷಂಟ್, ಆದರೆ ಯಾರು ಇವರನ್ನ ಇಷ್ಟು ಬೇಗ ಡಿಸ್ಚಾರ್ಜ್ ಮಾಡಿಸ್ತಿರೋದು? ಪೇಷಂಟ್ಗೆ ಹುಷಾರಾಗಿಲ್ಲ, ಹಾಸ್ಪಿಟಲ್ ಅವ್ರ ಜೊತೆ ಮಾತಾಡಬೇಕು, ಪ್ರಾಣಕ್ಕೆ ಅಪಾಯ ಆದರೆ ಅಲ್ಲ, ಈ ಪೇಷಂಟ್ ಅಮೇಲಿಯಾ ಮಾರ್ಟಿನ್ ಕಡೆ ಅವರು ಅಂತ ಯೋಚಿಸ್ತಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಈತ ಅಕ್ಕ ಮೈತ್ರಿ ಅವ್ರು ಬಂದ್ಲು. ಅವರು ಅಮರ್ನ ನೋಡಿ ಕರೆದ್ಲು. ಅದೇ ಟೈಮ್ಗೆ ಬಾಬಾ ಕಡೆ ಅವರು ನಯನಾನ ಅಲ್ಲಿಂದ ಕರ್ಕೊಂಡು ಹೊರಟ್ರು. ಈ ಕಡೆ ಹೀನಾ ಕವಿತಾ ರೂಮ್ಗೆ ಹೋಗಿ ಅಲ್ಲಿದ್ದ ಒಂದು ಚಿಕ್ಕ ಪೇಪರನ್ನು ತಗೊಂಡು, ಇವತ್ತಾಗಿದ್ದು ನಿನ್ನೆ ನಡೆದಿದ್ದು ಅಪ್ಪ ಅಮ್ಮಗೆ ಹೇಳೋದಕ್ಕೆ ಹೋಗ್ಬೇಡ, ಅವ್ರಿಗೆ ತುಂಬ ಬೇಜಾರಾಗುತ್ತೆ, ಇವತ್ತು ಎಲ್ಲೂ ಬರೋದು ಬೇಡ, ನೀನು ಇಲ್ಲೇ ರೆಸ್ಟ್ ಮಾಡು ಅಂತ ಲೆಟರ್ ಬರ್ದಿಟ್ಟು ಅವಳಿಗೆ ಮುತ್ತು ಕೊಟ್ಟು ಕವಿತಾ ರೂಮಿಂದ ಆಚೆ ಬಂದ್ಲು. ಹರ್ಷದ್ ಕೂಡ ಹಾಸ್ಪಿಟಲ್ ಪ್ರೋಗ್ರಾಮ್ಗೆ ಕಡಿಮೆ ದಿನ ಇರೋದು, ಆದಷ್ಟು ಬೇಗ ಇರೋ ಕೆಲಸಗಳನ್ನೆಲ್ಲ ಮುಗಿಸ್ಬೇಕು ಅಂತ ಹೋಗ್ತಿದ್ದ. ಹೀನಾಗೆ ಅವನ ನೋಡಿ ಏನನ್ನಿಸ್ತೋ ಗೊತ್ತಿಲ್ಲ, ಯಾವ ಕಡೆ ಅಂತ ಕೇಳಿದ್ಲು. ಅವನು ಹಾಸ್ಪಿಟಲ್ ಓಪನಿಂಗ್ ಪ್ರೋಗ್ರಾಮ್ ಕೆಲಸ ಇದೆ ಆ ಕಡೆ ಅಂತ ಹೇಳ್ದ. ಮುಂದೆ ಏನಾಗುತ್ತೆ? ಹೀನಾ ಫ್ಲೈಟಲ್ಲಿ ಯಾವ ಪಾರ್ಸಲ್ ತರಿಸ್ತಿದ್ದಾಳೆ? ಅಮರ್ಗೇನಾದರೂ ಕ್ಲೂ ಸಿಗುತ್ತಾ? ಹೀನಾ ಕವಿತಾಗೆ ತೊಂದರೆ ಯಾರು ಮಾಡಿದ್ದು ಅಂತ ಕಂಡು ಹಿಡಿತಾಳ? ಇದನ್ನೆಲ್ಲ ತಿಳ್ಕೊಳ್ಳೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್ ಇನ್ Nimmu Vlogs. ಹಾಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಕತೆ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ, ಕೇಳಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, bye.